ಈಗ ಮೋದಿ ಸರ್ಕಾರ ಅದು ಸುಳ್ಳುಗಳ ಭರವಸೆಯ ಸರ್ಕಾರ ಅಂತ ಈಗಾಗಲೇ ಅದು ಎಲ್ಲ ಕಡೆ ಪ್ರಚಲಿತ ಆಗಿದೆ. ಸುಳ್ಳುಗಳ ಸರ್ಕಾರ, ಮೋದಿ ಸುಳ್ಳುಗಳ ಸರಮಾಲೆಯನ್ನೇ ಈ ದೇಶದ ಜನಗಳ ಮುಂದೆ ಹೇಳಿ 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 ಸುಳ್ಳುಗಳನ್ನು ಈ ದೇಶದ ಜನವನ್ನು ದಾರಿ ತಪ್ಪಿಸ್ಬಿಟ್ಟಿದ್ದಾರೆ. ಏನೋ ನಮ್ಮ DK ಸುರೇಶ್ರವರು ಅವರು ಒಬ್ಬ ಸಂಸದರಾಗಿ ಅಲ್ಲ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರ ರೀತಿ ಅವರು ಕ್ಷೇತ್ರದಾದ್ಯಂತ ಸುತ್ತಾಡಿ ಕೆಲಸಗಳನ್ನು ಮಾಡಿಸ್ತಿದ್ದಾರೆ. ಈ BJPಯವರು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಇವ್ರದ್ದು. ಎಲ್ಲಿ ತಂದಿದ್ದಾರೆ, ಏನು ಮಾಡಿದ್ದಾರೆ, ಇದೆಲ್ಲ ಕೆಲಸ ಅಲ್ವಾ? ಇದೆಲ್ಲ ಕಣ್ಣು ಕಾಣಲ್ವಾ? ಸೊ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರದ ಈ ಸನ್ ಪ್ಯಾಲೇಸ್ ಈ ಒಂದು ಕನ್ವೆನ್ಷನ್ ಹಾಲ್ನಲ್ಲಿ ಕರ್ನಾಟಕ ಶೋಷಿತ ಸಮುದಾಯಗಳ ಒಕ್ಕೂಟ ಮತ್ತು ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟ ಈ ಒಂದು ಸಹಯೋಗದೊಂದಿಗೆ ಇವತ್ತಿಲ್ಲಿ ಮತದಾನ ಜಾಗೃತಿ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ವಿ. ಏನಿದ್ರ ಉದ್ದೇಶ ಅಂತಂದರೆ, ಇವತ್ತೇನು ನಮ್ಮ ಭಾರತ ದೇಶದಲ್ಲಿ ಲೋಕಸಭಾ ಚುನಾವಣೆ ಬಂದಿದೆ. ಯಾಕೆಂತ ಈ ಚುನಾವಣೆ ನಮ್ಮ ಭಾರತೀಯರಿಗೆ, ಅದರಲ್ಲೂ ಈ ಭಾರತದ ಅತಿ ಹೆಚ್ಚು ಜನಸಂಖ್ಯೆ, ಹಿಂದುಳಿದ ಜನಸಂಖ್ಯೆಗಳಲ್ಲಿ ಇರುವಂಥ ಒಂದು ಈ ಶೋಷಿತ ಸಮುದಾಯ ಮತ್ತು ಹಿಂದುಳಿದ ಜಾತಿಗಳ ಈ ಒಂದು ಸಮಾಜಕ್ಕೆ ಇದು ಬಹಳ ಮುಖ್ಯವಾದಂಥ ಚುನಾವಣೆ. ಸೊ ಈ ಒಂದು ಚುನಾವಣೆಯ ಅಂಗವಾಗಿ ನಾವು ಇವತ್ತು ಮತದಾನ ಮಾಡುವಂಥ ಒಂದು ಈ ಒಂದು ದೇಶದ ಒಂದು ದಿಕ್ಕನ್ನೇ ಬದಲಿಸುವಂಥ ಒಂದು ಸಂದರ್ಭ ಈಗ ಬಂದಿದೆ, ಅದು ಲೋಕಸಭಾ ಚುನಾವಣೆ. ಸೊ ಈ ಚುನಾವಣೆಯಲ್ಲಿ ಇವತ್ತು ನಮ್ಮ ಸನ್ಮಾನ್ಯ ಮೋದಿ ಸರ್ಕಾರ, ಈಗ ತಾವೆಲ್ಲ ಕಂಡ ಹಾಗೆ ಈಗ ಮೋದಿ ಸರ್ಕಾರ ಅದು ಸುಳ್ಳುಗಳ ಭರವಸೆಯ ಸರ್ಕಾರ ಅಂತ ಈಗಾಗಲೇ ಅದು ಎಲ್ಲ ಕಡೆ ಪ್ರಚಲಿತ ಆಗಿದೆ. ಸುಳ್ಳುಗಳ ಸರ್ಕಾರ, ಮೋದಿ ಸುಳ್ಳುಗಳ ಸರಮಾಲೆಯನ್ನೇ ಈ ದೇಶದ ಜನಗಳ ಮುಂದೆ ಹೇಳಿ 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 ಸುಳ್ಳುಗಳನ್ನು ಈ ದೇಶದ ಜನವನ್ನು ದಾರಿ ತಪ್ಪಿಸ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ಮತದಾರ ಪ್ರಭುಗಳು ಏನಿದ್ದೀವಿ, ಈ ಬಾರಿ ನಾವು 10 ಸತಿ ಯೋಚನೆ ಮಾಡಬೇಕು. ಒಂದಲ್ಲ ಎರಡಲ್ಲ, 10 ಹಲವಾರು ಬಾರಿ ಯೋಚನೆ ಮಾಡಿ ಈ ಕಾಂಗ್ರೆಸ್ ಪಕ್ಷ ಮತ್ತು ಆ NDA ಒಕ್ಕೂಟ ಅಂತ ಏನು ಮಾಡ್ಕೊಂಡಿದ್ದಾರೆ ಆ ಒಂದು ಪಕ್ಷಕ್ಕೆ ನಾವು ಮತ ನೀಡಿ ಆ ಪಕ್ಷದ ಅಭ್ಯರ್ಥಿಗಳನ್ನು ಅತಿ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸಿ ಈ ಒಂದು ದೇಶದ ಚುಕ್ಕಾಣಿಯನ್ನು ಹಿಡಿಯುವ ನಿಟ್ಟಿನಲ್ಲಿ ನಾವೆಲ್ಲ ಮತ ನೀಡಿ ಕಳಿಸ್ಕೊಡ್ಬೇಕು. ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಮತ್ತು ಈ ಒಂದು ಇಂಡಿಯಾ ಒಕ್ಕೂಟ ಏನು ಮಾಡ್ಕೊಂಡಿದ್ದಾರೆ ಆ ಒಕ್ಕೂಟದ ಬೆಂಬಲಿತ ಅಭ್ಯರ್ಥಿಗಳು ಎಲ್ರಿಗೂ ಸಹ ನಾವು ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಅವರ ಪರವಾಗಿ ಮತ ನೀಡಬೇಕು. ಅದರಲ್ಲೂ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬೆಂಗಳೂರು ಈ ಒಂದು ಗ್ರಾಮಾಂತರ ಕ್ಷೇತ್ರ ಮತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ, ಅಲ್ಲಿ ಈ ಏನು ನಮ್ಮ ಅಭ್ಯರ್ಥಿಗಳಂತ DK Suresh ಅವರಿದ್ದಾರೆ ಮತ್ತು ನಮ್ಮ ಪಕ್ಕದ ಕ್ಷೇತ್ರ ಶ್ರೀಮತಿ ಸೌಮ್ಯ ರೆಡ್ಡಿಯವರು ಏನು ಅವರು ಸ್ಪರ್ಧೆ ಮಾಡಿದ್ದಾರೆ. ಈ ಕ್ಷೇತ್ರಗಳಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಅತಿ ಹೆಚ್ಚಿನ ಬಹುಮತ ನೀಡೋದ್ರ ಮೂಲಕ ಅವರನ್ನು ನಾವು ಲೋಕಸಭೆಗೆ ಆರಿಸಿ ಕಳಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ನಾವು ಜಾಗೃತ ಮತದಾರರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ.
ಸರ್, ಈಗ DK Suresh ಅವರು ಏನು ಕೆಲಸ ಮಾಡಿಲ್ಲ, ಬೇಕಿದ್ರೆ ಶ್ವೇತಪತ್ರ ಹೊರಡಿಸ್ರಿ ಅಂತೇಳಿ ಬಿಜೆಪಿ ಆರೋಪ ಮಾಡ್ತಾರೆ.
ಅದು ಹೇಳದ್ನಲ್ಲ, BJPಯವರು ಬರೀ ಸುಳ್ಳುಗಳನ್ನೇ ಹೇಳೋದು. ಸುಳ್ಳು ಹೇಳಿ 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 ಜನ ದಾರಿ ತಪ್ಪಿಸ್ತಾರೆ. ಈಗ ಈಗ ಇಡೀ ಈ ಒಂದು ಲೋಕಸಭಾ ಕ್ಷೇತ್ರ ಏನಿದೆ ಅಲ್ಲೆಲ್ಲ ಪ್ರಚಲಿತ ಆಗ್ಬಿಟ್ಟಿದ್ದಾರೆ. ಏನೋ ನಮ್ಮ DK ಸುರೇಶ್ರವರು ಅವರು ಒಬ್ಬ ಸಂಸದರಾಗಿ ಅಲ್ಲ, ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯರ ರೀತಿ ಅವರು ಕ್ಷೇತ್ರದಾದ್ಯಂತ ಸುತ್ತಾಡಿ ಕೆಲಸಗಳನ್ನು ಮಾಡಿಸ್ತಿದ್ದಾರೆ. ಮತ್ತು ಈಗೇನು ನಮ್ಮ ರಾಜ್ಯ ಸರ್ಕಾರ ಇದೆ, ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ, ಆ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರುವಂಥ ಎಲ್ಲ ಕೆಲಸಗಳನ್ನು ಅವರು ಮುಂದೆ ನಿಂತು ಸ್ವತಃ ಅವರು ಕೆಲಸಗಳನ್ನು ಮಾಡಿಸ್ತಿದ್ದಾರೆ. ಇದೆಲ್ಲ ಕೆಲಸಗಳಲ್ವಾ?
ಸರ್, ಅವ್ರು ಹೇಳ್ತಿರೋದು ಗ್ರಾಮ ಪಂಚಾಯತಿ ಕೆಲಸ ಮಾಡೋದು, ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ ಗ್ರಾಮಗಳು ಮಾಡೋದಕ್ಕೆ, ಇದು ಕೇಂದ್ರ ಇವ್ರ ಕೊಡುಗೆ ಏನು ಅಂತ.
ನೋಡಿ, ಇಲ್ಲಿ ಒಬ್ಬ ಜನಪ್ರತಿನಿಧಿ ಆದವರು ಅವರ ನಿಧಿಯಿಂದನೂ ತಗೊಂಡ್ಬಂದು ಮಾಡ್ತಾರೆ. ಮತ್ತು ಈಗ ರಾಜ್ಯ ಸರ್ಕಾರ ಯಾವುದಿದೆ, ಕಾಂಗ್ರೆಸ್ ಪಕ್ಷದ ರಾಜ್ಯ ಸರ್ಕಾರ ಇದೆ. ಆ ರಾಜ್ಯ ಸರ್ಕಾರದಲ್ಲಿ ಇವರು ಸಹ ಸಂಬಂಧಪಟ್ಟ ಇಲಾಖೆಗಳಿಗೆ ಹೇಳಿ ಆ ಇಲಾಖೆಗಳ ವತಿಯಿಂದ ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡಿಸ್ತಾರೆ. ಉದಾಹರಣೆಗೆ ಈಗ ನಮಗೆ ಕಾವೇರಿ ನೀರು, ಈ ನಮ್ಮ ಆನೇಕಲ್ ವಿಧಾನಸಭಾ ಕ್ಷೇತ್ರಕ್ಕೆ, ಆನೇಕಲ್ ತಾಲೂಕಿಗೆ ನೀರಿನ ಅಭಾವ ತಲೆದೋರಿದೆ. ಇಲ್ಲಿ ಯಾವುದೂ ಸಹ ನೀರಿನ ಮೂಲ ಇಲ್ಲ, ಇಲ್ಲಿ ನದಿ ಮೂಲ ಇಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ಅವರು ಕಾವೇರಿ ನೀರನ್ನು ತಂದು ಇಡೀ ಈ ನಮ್ಮ ಆನೇಕಲ್ ಕ್ಷೇತ್ರದಾದ್ಯಂತ ಎಲ್ಲ ಹಳ್ಳಿಗಳಿಗೂ ಆ ನೀರನ್ನು ಕೊಡೋ ನಿಟ್ಟಿನಲ್ಲಿ ಅವರು ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದಾರೆ ಒಂದು. ಆಮೇಲೆ ನಮ್ಮ ಕೆರೆಗಳಿದೆ ಏನಿದೆ, ಆ ಕೆರೆಗಳಿಗೆ ನೀರು ತುಂಬಿಸುವ ಕೆಲಸವನ್ನು ಅವರು ತುಂಬ ಹೆಚ್ಚು ಒತ್ತು ಕೊಟ್ಟು ನಮ್ಮ ಶಾಸಕರಂಥ ಶಿವಣ್ಣವ್ರಿಗೆ ಮತ್ತು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಅವ್ರಿಗೆಲ್ಲ ಅವ್ರ ಜೊತೆಲಿ ಇಟ್ಕೊಂಡು ಆ ಕೆರೆ ತುಂಬಿಸುವ ಕಾರ್ಯಕ್ರಮದಲ್ಲಿ ಅವರು ಸರ್ವ ಪ್ರಯತ್ನ ಮಾಡಿ ಅದೊಂದು ಕಾರ್ಯಗತಗೊಳಿಸಿದ್ದಾರೆ. ಸೊ ಇದೆಲ್ಲ ಕೆಲಸ ಅಲ್ವಾ? ಇದೇನಿದು ಬರೀ ಕೇಂದ್ರ ಸರ್ಕಾರದ ಅನುದಾನದಲ್ಲೇ ಮಾಡಬೇಕು ಅಂತ ಏನಾದರೂ ವಿಧಿ ವಿಧತ್ತುಗಳಿದಾವ? ಕೆಲಸ ಮಾಡೋರಿಗೆ ಎಲ್ಲೋ ಹಿಡ್ಕೊಂಡು ಯಾವುದೋ ಒಂದು ಕಡೆಯಿಂದ ಮೂಲದಿಂದ ಹಿಡ್ಕೊಂಬಂದು ಕೆಲಸ ಆಗಬೇಕು. ನಮ್ಮ ಜನಸಾಮಾನ್ಯರಿಗೆ ಏನು ಕೆಲಸ ಆಗಬೇಕು, ಆ ಒಂದು ಕೆಲಸಗಳನ್ನು ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಇವರು ಏನಂತಂದರೆ ಈ BJPಯವರು ಮೊಸರಲ್ಲಿ ಕಲ್ಲು ಹುಡ್ಕೋ ಕೆಲಸ ಇವ್ರದ್ದು. ಮೊಸರಲ್ಲಿ ಎಲ್ಲಿ ತಂದಿದ್ದಾರೆ, ಏನು ಮಾಡಿದ್ದಾರೆ, ಇದೆಲ್ಲ ಕೆಲಸ ಅಲ್ವಾ? ಇದೆಲ್ಲ ಕಣ್ಣು ಕಾಣಲ್ವಾ? ಮತ್ತು ಇಲ್ಲೆಲ್ಲ ಸ್ಕೈ ವಾಕ್ಗಳು ಮಾಡಿಸ್ತಾ ಇಲ್ವಾ ಹೈವೇಗಳಲ್ಲಿ? ಜನಗಳು ರಸ್ತೆ ಏನು ಇಲ್ಲೆಲ್ಲ ತಾವೆಲ್ಲ ಕಂಡಿರ್ಬೇಕಾದ್ರೆ ಎಷ್ಟು ರಶ್ ಇದೆ ಇಲ್ಲೆಲ್ಲ ಓಡಾಡಬೇಕು ಅಂತಂದರೆ. ಆ ಭಾರಿ ಸಂಖ್ಯೆ ವಾಹನಗಳು, ಅಲ್ಲೆಲ್ಲ ಶಾಲಾ ಮಕ್ಕಳು ಮತ್ತು ಈ ಕಾರ್ಮಿಕ ವರ್ಗದವರು ಇವರೆಲ್ಲ ಈ ಬದಿಯಿಂದ ಆ ಬದಿ ರಸ್ತೆ ದಾಟಬೇಕು ಅಂತಂದರೆ ಎಷ್ಟು ಕಷ್ಟಪಡಬೇಕು. ಸ್ಕೈ ವಾಕ್ಗಳು ಮಾಡಿಸಿದ್ಯಾರು? ಇದೆಲ್ಲ ಅವ್ರ ಕೆಲಸ ಅಲ್ವಾ? ಮತ್ತು ಈ ರೈಲ್ವೆ ಅಂಡರ್ಗ್ರೌಂಡ್ ಪಾಸ್ಗಳೆಲ್ಲ ಮಾಡಿಸಿದ್ದಾರೆ ಈಗ ನಮ್ಮ ತಾಲೂಕಿನಾದ್ಯಂತ, ಅದೆಲ್ಲ ಮಾಡಿಸಿದ್ಯಾರು? ಅದೆಲ್ಲ ಇವ್ರ ಕೆಲಸ ಅಲ್ವಾ? ಇದೆಲ್ಲ ಕಾಮಗಾರಿಗಳಲ್ವಾ? ಇದೆಲ್ಲ ಕಣ್ಣು ಕಾಣಿಸಲ್ಲ ನಮ್ಮ BJPಯವ್ರಿಗೆ. ಅವ್ರಿಗೇನಂದರೆ ಮೊಸರಲ್ಲಿ ಕಲ್ಲು ಹುಡುಕಿ ಜನಗಳಿಗೆ ದಿಕ್ಕು ತಪ್ಪಿಸೋಂಥ ಒಂದು ಕೆಲಸ ಮಾಡ್ತಾರೆ ಅವರು.
ಅಲ್ಲ, ಕಾವೇರಿಗೆ ದುಡ್ಡು ಕೊಟ್ಟಿದ್ದು, ನೀರು ತಂದು ಕೊಟ್ಟಿದ್ದು ನಾವು ಅಂತೇಳಿ ಬಿಜೆಪಿ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಅವರು ಹೇಳಿರೋ ಮಾತು ಸರ್.
ಆಯಿತು, ಅದಕ್ಕೆ ನಾನೊಂದು ಅವರಿಗೆ ಒಂದು ಸವಾಲು ಹಾಕ್ತೇನೆ. ಈಗ ಅವರು ಮಾಡಿದರೆ ಅವರು ಶ್ವೇತಪತ್ರ ಹೊರಡಿಸ್ಲಿ, ಅದಕ್ಕೆ ನಾವು ಒಂದು ವೇದಿಕೆ ತಾವೇ ನಿರ್ಮಾಣ ಮಾಡಿ ನಾವು ಬರ್ತೀವಿ, ಕಾಂಗ್ರೆಸ್ನವರು ಅವರು ಬರಲಿ, ಅವರು ಏನು ಅವ್ರ ಪೀರಿಯಡಲ್ಲಾಗಿದೆಯಾ ನಮ್ಮ ಪೀರಿಯಡಲ್ಲಾಗಿದೆಯಾ ಒಂದು ಶ್ವೇತಪತ್ರ ತಗೊಂಬರಲಿ, ಅಲ್ಲಿ ಚರ್ಚೆ ಆಗಲಿ, ಅದಕ್ಕೆ ನಾವು ಸಿದ್ಧರಿದ್ದೇವೆ.
ಸರಿ.
ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅನುದಾನಗಳಿಗೆಲ್ಲ ಬಂದು DK Suresh ಪೂಜೆ ಮಾಡ್ಬಿಟ್ಟು ನಮ್ದು ನಮ್ದು ಅಂತ ಹೇಳ್ತಾರೆ.
ಏರಿಯಾದಲ್ಲಿ ಅಕ್ರಮ ಮಾಡ್ಕೊಂಡಿದ್ದಾರೆ.
ಅವರು ಜನಪ್ರತಿನಿಧಿ ಅಲ್ವಾ, ಅದು ಪ್ರೋಟೋಕಾಲ್ ಅಲ್ವಾ? ಯಾವುದೇ ಒಂದು ಸರ್ಕಾರಿ ಕಾಮಗಾರಿ ಪೂಜೆ ಆಗಬೇಕು ಅಂತಂದರೆ ಆ ಸ್ಥಳೀಯ ಶಾಸಕರು ಮತ್ತು ಸ್ಥಳೀಯ ಸಂಸದರು ಅವ್ರು ಇರಲೇಬೇಕಲ್ವಾ? ನೋಡಿ, ಈ ಥರದ್ದೇ ಇವರು ಪಾಯಿಂಟ್ ಔಟ್ ಮಾಡೋದು ಈ BJPಯವರು.
ಈ ಹೃದಯವಂತರ ಮುಂದೆ ಈ ಕಿತ ಬಂಡೆ ಹೊಡೆದೋದ ಅಂತೇಳಿ ಬಿಜೆಪಿ ಅವ್ರು ಹೇಳ್ತಾರೆ ಮಾತು ಸರ್.
ಅದೆಲ್ಲ ಶತ ಸುಳ್ಳು. ಬಂಡೆ ಯಾವತ್ತಿದ್ರೂ ಬಂಡೆನೇ. ಈಗ ಡಾಕ್ಟ್ರ ಬಗ್ಗೆ ನಮಗೆ ಗೌರವ ಇದೆ. ಡಾಕ್ಟ್ರ್ ಅವರು ವೈದ್ಯಕೀಯ ಕ್ಷೇತ್ರದಲ್ಲಿ ಅವರು ಅವರ ಸಾಧನೆಯನ್ನು ಮಾಡಲಿ, ಸಂತೋಷ. ರಾಜಕೀಯ ಕ್ಷೇತ್ರಕ್ಕೆ ಅದರದೇ ಆದಂಥ ಒಂದು ವಿದ್ವತ್ ಬೇಕು, ಮತ್ತು ಅದರದೇ ಆದಂಥ ಒಂದು ಚಾಲುಕ್ತನ ಬೇಕು. ಮತ್ತು ಆ ಒಂದು ಎಲ್ಲ ಒಂದು ಎಲಿಜಿಬಿಲಿಟಿ ಈ ನಮ್ಮ DK ಸುರೇಶ್ರವರಲ್ಲಿದೆ. ಯಾಕೆಂದರೆ ರಾಜಕೀಯಕ್ಕೆ ಅದರದೇ ಆದಂಥ ಒಂದು ವ್ಯಕ್ತಿತ್ವ ಇದ್ದರೆ ಮಾತ್ರನೇ ಆ ರಾಜಕೀಯದಲ್ಲಿ ನಾವು ಒಂದು ಸಾಧನೆ ಮಾಡಬೇಕು, ಮತ್ತು ಜನಗಳ ಮನಸ್ಸನ್ನು ಗೆಲ್ಲಬೇಕಾಗ್ತದೆ, ಮತ್ತು ಜನಗಳ ಜೊತೆ ಕೆಲಸ ಮಾಡಬೇಕಾಗ್ತದೆ. ಸೊ ಆ ಎಲ್ಲ ಒಂದು ಗುಣ ನಮ್ಮ DK ಸುರೇಶ್ರವರಲ್ಲಿದೆ.
ಆನೇಕಲ್ ಕ್ಷೇತ್ರ ಎಷ್ಟು ಸರ್ ಇದಕ್ಕೆ ಲೀಡ್ ಕೊಡ್ತೀರಿ ಸರ್?
ನಾವು ಕಳೆದ ಬಾರಿ ನಮ್ಮ ಶಿವಣ್ಣವರಿಗೆ 32,000 ಚಿಲ್ಲರೆ ಕೊಟ್ಟಿದ್ವಿ. ಈಗ ಈ ನಮ್ಮ ಮಾನ್ಯ ಸಂಸದರಿಗೆ ಹೆಚ್ಚು ಕಡಿಮೆ ಅಷ್ಟೇ ಪ್ರಮಾಣದಲ್ಲಿ ಲೀಡ್ ಕೊಡ್ತೀವಿ ಅಂತ ನಾನು ಈ ಸಂದರ್ಭದಲ್ಲಿ ಭರವಸೆಯನ್ನು ನೀಡೋದಕ್ಕೆ ಬಯಸ್ತೇನೆ.